ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನನೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತವು ದೈನದಿ ಬೇಡೋ.
ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪತಂಜಲಿ ಯೋಗ ಮಂದಿರದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿನ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯಪೇದೆ ಮಮತಾ ಮತ್ತು ನಗರದ ರಾಜೀವ್ ನಗರ ಬಡಾವಣೆಯಲ್ಲಿರುವ ಸಂಗೀತ ಮಹಾವಿದ್ಯಾಲಯದಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪದ್ಮಾವತಮ್ಮರವರ ಸೇವೆಯನ್ನು ಗುರುತಿಸಿ ಎಲ್ಲ ಯೋಗ ಬಂಧುಗಳು ಆತ್ಮೀಯವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಹಿಳಾ ಸಂಚಾಲಕಿ ಗೀತಾ, ಹಿರಿಯ ಯೋಗ ಶಿಕ್ಷಕರಾದ ಶ್ರೀನಿವಾಸ ರೆಡ್ಡಿ, ರಾಮಚಂದ್ರಣ್ಣ, ಪ್ರಭಾವತಕ್ಕ ಮತ್ತು ನಿವೃತ್ತ ಶಿಕ್ಷಕ ಮುನ್ಕೃಷ್ಣಪ್ಪರವರು ಮಾತನಾಡಿದರು. ಒಬ್ಬ ಶ್ರೇಷ್ಠ ಸಾಧಕನ ಹಿಂದೆ ಮಹಿಳೆಯ ಶ್ರಮ ಮತ್ತು ಸಹಕಾರ ಅಡಗಿರುತ್ತದೆ. ಅನೇಕ ಸಾಧಕ ಮಹಿಳೆಯರು ರಾಷ್ಟ್ರದ ಅತ್ಯುನ್ನತ ಸ್ಥಾನಗಳಾದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಅಲ್ಲದೆ ಹಲವು ಮುಖ್ಯಸ್ಥ ಸ್ಥಾನಗಳನ್ನು ನಿಭಾಯಿಸುವ ಮೂಲಕ ಮಹಿಳೆಯೂ ಕೂಡ ಪುರುಷನಂತೆ ಸಮಾನಳೆಂದು ಸಾಬೀತುಪಡಿಸಿರುವವರ ಸಾಲಿನಲ್ಲಿ ಪ್ರತಿಯೊಬ್ಬ ಹೆಣ್ಣು ಕೂಡ ಮುಂದಾಗಬೇಕಾಗಿದೆ ಎಂದು ಅವರುಗಳು ಅಭಿಪ್ರಾಯಪಟ್ಟರು. ಮಹಿಳೆಯರು ಶೈಕ್ಷಣಿಕವಾಗಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಹೊಂದಿದಾಗ ಮಾತ್ರ ನಿಜವಾದ ಅರ್ಥವು ಅಂದು ನಡೆಯುವ ಮಹಿಳಾ ದಿನಾಚರಣೆಗೆ ಸಿಗುತ್ತದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸ್ತ್ರೀ ಪುರುಷರಿಗೆ ಸಮಾನ ಸ್ಥಾನಮಾನಗಳು ದೊರೆತಾಗ ಮಾತ್ರ ಸುಸಂಸ್ಕೃತ ಸಮಾಜ ನಿರ್ಮಾಣ ಸಾಧ್ಯವಾಗುವುದೆಂದು ನುಡಿದರು. ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿದ ಪೊಲೀಸ್ ಇಲಾಖೆಯ ಮಮತಾ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರೆ, ಸಂಗೀತ ಶಿಕ್ಷಕಿ ಪದ್ಮಾವತಮ್ಮ ಹಾಡೊಂದನ್ನು ಹಾಡುವುದರ ಮೂಲಕ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಯೋಗ ಶಿಕ್ಷಕರಾದ ಲಕ್ಷ್ಮೀ, ಅಶ್ವತ್ಥಣ್ಣ, ರಮೇಶ್ ಸೇರಿದಂತೆ ಎಲ್ಲ ಶಾಖೆಯ ಯೋಗ ಬಂಧುಗಳು ಭಾಗವಹಿಸಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಸಿ ಎ ರಮೇಶ್, ಚಿಂತಾಮಣಿ.
ಎಲ್ಲ ರಂಗಗಳಲ್ಲೂ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹೆಣ್ಮಕ್ಳು ಒಳ್ಳೆಯ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹೆಚ್ಚು ನಮ್ಮ ದೇಶದಲ್ಲಿ ಅತಿ ಉನ್ನತ ಹುದ್ದೆ ರಾಷ್ಟ್ರಪತಿ ಹುದ್ದೆಯಿಂದ ಹಿಡಿದು ಆಟೋ ರಿಕ್ಷಾ ಚಾಲನೆ, ಕ್ಯಾಬ್ ಡ್ರೈವರ್ಗಳಾಗಿ ಸಹ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ. ಇವಾಗ ಕ್ಯಾಬ್ ಡ್ರೈವರ್ ರಾತ್ರಿ ಹಗಲು ಗಂಡಸರು ಸಮಾನವಾಗಿ ಗಂಡಸರು ಉಬ್ಬೇರಿಸುವಂತೆ ಕೆಲಸ ಮಾಡಿ ಸಮಾಜಕ್ಕೆ ಮಾದರಿ ಆಗಿದ್ದಾರೆ. ಇವಾಗ ನಾವು ಸಹ ನಮ್ಮನೆ ಹೆಣ್ಮಕ್ಳಿಗೆ ಅವ್ರು ಯಾವುದೇ ಕ್ಷೇತ್ರದಲ್ಲಾಗಲಿ ಅವರು ಮುಂದೆ ಬರಬೇಕಂದ್ರೆ ಎಲ್ಲರಿಗೂ ನಾವು ಪ್ರೋತ್ಸಾಹ ಕೊಟ್ಟು ನಾವು ಮುಂದೆ ಬರಲಿಕ್ಕೆ ನಾವು ಅವ್ರಿಗೆ ಅನುವು ಮಾಡಿಕೊಡ್ಬೇಕು. ನೀವೆಲ್ಲರೂ ಅನುವು ಮಾಡಿಕೊಡ್ತೀರಾ ಅಂತ ಹೇಳ್ಬಿಟ್ಟು ಅಂತ ನಾನು ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಜೈ.
ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ ಆ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ ಆ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ ಬಾರೋ ನಿನ್ನ ಮುಖ ತೋರೋ ನಿನ್ನ ಸರಿಯಾರೋ ಜಗದರ.
ಮೂಲನೇ ಹೆಣ್ಣು. ಆ ಹೆಣ್ಣು ಇಲ್ಲ ಹೋದರೆ ಪ್ರಪಂಚ ಸೃಷ್ಟಿನೇ ಇಲ್ಲ. ಅದಕ್ಕೆ ತ್ರಿಮೂರ್ತಿಗಳ ಜನನಕ್ಕೂ ಮೂಲ ಆಸಕ್ತಿ, ಮೂಲ ಸೃಷ್ಟಿನೇ ತ್ರಿಮೂರ್ತಿಗಳ ಸೃಷ್ಟಿಗೂ ಹೆಣ್ಣೆ ಕಾರಣ. ಹಾಗಾಗಿ ಪ್ರತಿಯೊಂದು ಆಗುವಕ್ಕೂ ಹೆಣ್ಣು. ಸರ್ವಜ್ಞರು ಸರಳ ಸುಲಭವಾಗಿರ್ತಾರೆ. ಹೆಣ್ಣು ಸ್ವರ್ಗಕ್ಕೆ ದಾರಿ, ಇತರರಿಗೆ ಉಪಕಾರಿ, ಮಾರಿದ ಅಲ್ಲೇ ಮುನಿದರೆ ಮಾರಿ, ಮುನಿದರೆ ಮಾರಿ, ನಲಿದರೆ ನಾರಿ, ಮುನಿದರೆ ಮಾರಿ. ಬಹಳ ಸುಲಭ ಚೆನ್ನಾಗಿ ಹೇಳ್ತಾರೆ. ಹಾಗಾಗಿ ಎಲ್ಲಕ್ಕೂ ಆದಿ ಅಂತಕ್ಕೆ ಮೂಲ ಎಣ್ಣೆನೆ. ಈ ಉದಾಹರಣೆ ಮಹಾಭಾರತಕ್ಕೆ ಒಂದು ಉದಾಹರಣೆ, ಒಂದು ಪಾತ್ರ ಹೇಳೋದಾದ್ರೆ ಮಹಾಭಾರತ ಸೃಷ್ಟಿಗೆ ಹೆಣ್ಣು, ಶಾಪಗ್ರಸ್ತ ಗಂಗೆ, ಮೂಲ ಸೃಷ್ಟಿ ಭೀಷ್ಮಾಚಾರಿ. ನಂತರ ಮಹಾಯುದ್ಧಕ್ಕೂ ಕಾರಣ ಎಣ್ಣೆ ದ್ರೌಪದಿ, ಅಂತ್ಯಕ್ಕೂ ಎಣ್ಣೆ ಶಾಪಗ್ರಸ್ತ ಕೃಷ್ಣ ದೇಹ ಬದಲಿದ ಬದಲಿನಂತರ.
ಅಂಬರದವರೆಗೂ ಏರಿದ್ದಾವೆ. ಅದಕ್ಕೆ ಎಲ್ಲ ಪುರುಷರ ಸಹಕಾರವೂ ಬೇಕು. ಹಾಗಾಗಿ ಸಮಾಜದಲ್ಲಿನ ಸಾಮಾಜಿಕವಾಗಿ ಗೌರವವನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಈಗ ನಾವು ಸಾಮಾಜಿಕ.
ಕಲ್ಸಕ್ಕರೆ ಇದೆ ತಗೊಂಡೋಗ್ತಾರೆ.